Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮಕ್ಕಳು ತುಂಬಾ ಕುತೂಹಲದಿಂದ, ತುಂಬಾ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ರು. ಜೊತೆಗೆ ಕಲಿಕೆ ಅಂತಕ್ಕಂಥದ್ದು ಬರೀ ಒಂದು ಪಾಠದಲ್ಲಿ ಸಂಬಂಧಪಟ್ಟಾಗ ಸಂಗೀತದಲ್ಲಿ ನಾವು ಕಲಿಸ್ತಾ ಇದ್ವಿ. ಆದ್ರೆ ಸಿನಿಮಾ ಹಾಡುಗಳ ಮುಖಾಂತರ ಒಂಥರ ವಿನೂತನವಾಗಿ ಮಕ್ಕಳು ಪದ್ಯಗಳನ್ನ, ಹಾಡುಗಳನ್ನ ಕಲಿತರು. ಜೊತೆಗೆ ಖುಷಿಯಾಗಿ ಇದ್ರು ಮಕ್ಕಳು ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ನಿಮ್ಗೆ. ತುಂಬಾ ಚೆನ್ನಾಗಿತ್ತು ಈ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ.
School music and ಮ್ಯಾಜಿಕ್ ಶೋ ಬಹಳ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಏನಂದರೆ, ಆಡಿಯೋ ಮತ್ತು ವಿಡಿಯೋ ಮೂಲಕ ನಾವು ಪಾಠವನ್ನು ಮಾಡೋದ್ರಿಂದ ಮಕ್ಕಳಿಗೆ ಮನದಟ್ಟಾಗುತ್ತೆ. ಭಾಳ ತುಂಬ ಚೆನ್ನಾಗಿತ್ತು. ಮ್ಯೂಸಿಕ್ ಮೂಲಕ ಮಗ್ಗಿಯನ್ನು ಕಲಿಸೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ ಅಂತ ಹೇಳ್ತಾ, ತುಂಬ ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು.
ಯಲಗಟ್ಟಿ ಗೊಲ್ರಟ್ಟಿ ಶಾಲೆಯ ಮಕ್ಕಳು ಕುಣಿತಾರೋ ಕುಣಿತಾರೆ. ಯಲಗಟ್ಟೆ ಗೊಲ್ರಟ್ಟಿ ಶಾಲೆಯ ಮಕ್ಕಳು ನಲಿತಾರೋ ನಲಿತಾರೋ. ಕುಣಿತೀವೋ ನಾವು ಕುಣಿತೀವಿ, ಯಲಗಟ್ಟೆ ಶಾಲೆ ಮಕ್ಕಳು ನಲಿತೀವಿ, ನಲಿತೀವೋ ನಾವು ನಲಿತೀವಿ, ಗೊಲ್ರಟ್ಟಿ ಶಾಲೆ ಮಕ್ಕಳು ಕುಣಿತೀವಿ. ಕುಣಿತೀವೋ ನಾವು.
ಕುಣಿತೀವಿ, ಯಲಗಟ್ಟೆ ಗೊಲ್ರಟ್ಟಿ ಕುಣಿತೀವಿ, ಕುಣಿತೀವ ನಾವು ಕುಣಿತೀವಿ, ಯಲಗಟ್ಟೆ ಗೊಲ್ರಟ್ಟಿ ನಲಿತೀವಿ. ಏಳನೇ ಕ್ಲಾಸು ಎಂಟನೇ ಕ್ಲಾಸು ಮಕ್ಕಳು ಎಲ್ಲರೂ ಈಗ ಕುಣಿಯಬೇಕು. ಅಲ್ಲಿ ಮರದಡಿಲಿ ಮರ್ಕೋತಿ ಆಡ್ತಿರೋರೆಲ್ಲ ಬಂದು ಇಲ್ಲಿ ಕುಣಿಬೇಕು. ಹೈ, ಕುಣಿಬೇಕು ನಾವು ಕುಣಿಬೇಕು. ಸುಬ್ಬ ಹೈ ಸುಬ್ಬ ಹೈ ಹೈ ಸುಬ್ಬ ಕುಣಿತೀವೋ ನಾವು ಕುಣಿತೀವಿ. ಏ ಬರ ಗಂಡಸೆ, ಬರ ಬರ ಕುಣಿ ಬರ. ತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ನಲಿತೀವಿ, ನಲಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಬೇಡ ಬೇಡ ಮಾತ್ರ ಬೇಡ ಮಾತ್ರ. ಹೈ ಹೈ ಸುಖ ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆಯ ಮಕ್ಕಳು ನಲಿತೀವಿ ನಲಿತೀವಿ. ಯಲಗಟ್ಟೆ ಗೊಲ್ರಟ್ಟಿ ಸರ್ಕಾರಿ ಶಾಲೆ ಎಲ್ಲ ಮಕ್ಕಳು ಕುಣಿಬೇಕು. ಮನೆಗೆ ಹೋಗಿ ಎಲ್ಲಾರು ಮೊಬೈಲಲ್ಲಿ ಈ ವಿಡಿಯೋ ತೋರಿಸಲೇಬೇಕು. ಹೇ, ಧನ್ಯವಾದ ರೀ, ಧನ್ಯವಾದ ಈ ಶಾಲೆಯ ಶಿಕ್ಷಕರಿಗೆ ಧನ್ಯವಾದ, ಧನ್ಯವಾದ ರೀ, ಧನ್ಯವಾದ ಬಂದಂತ ಶಿಕ್ಷಕ.
ಆ, ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ತೋರಿಸಿದಂತ ನಿಮಗೆ ಧನ್ಯವಾದಗಳು. ಈ ವಿದ್ಯಾರ್ಥಿಗಳಿಗೆ ಈ ಹಾಡಿನ ಮೂಲಕ ಪದ್ಯಗಳನ್ನ ಮತ್ತೆ ಕೆಲವು ಮಗ್ಗಿಗಳನ್ನ ಕಲಿಸಿದ್ರು ಕಲಿಸ್ಬೋದು ಅಂತೇಳಿ ನಮ್ಗೆ ಅರ್ಥ ಆಗಿದೆ. ಯಾಕಂದ್ರೆ ಕೆಲವು ಆ, ಪದ್ಯಗಳನ್ನ ಈ ಹಾಡಿನ ಮೂಲಕ ಅಥವಾ ಮಗ್ಗಿಗಳ ಹಾಡಿನ ಮೂಲಕ ಹೇಳೋದ್ರಿಂದ ಬೇಗ ಮಕ್ಕಳಲ್ಲಿ ಆ ನೆನಪಲ್ಲಿ ಉಳಿಯುತ್ತೆ ಎನ್ನುವಂತ ಅಂಶವನ್ನ ನೀವು ಹೇಳ್ಕೊಟ್ರಿ. ನಿಮಗೆ ನಮ್ಮ ಕಾ- ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಯಾವುದು ಮನೋರಂಜನೆ ಹಾಡು ಅಂತ ಹಚ್ಚಿದ್ರು ಮಕ್ಕಳಿಗೆ ಗೊತ್ತಿಲ್ಲದಲ್ಲೇ ಕಲಿಕೆ ಆಗ್ತದಂತ ಹೇಳಿ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.